ಬಾಂಧವ್ಯ ಅಂದ್ರೆ ಹೇಗಿರ್ಬೇಕು ಅನ್ನೋದು ಮೂವಿ ನೋಡಿ ಖುಷಿ ಆಯ್ತು. ತುಂಬಾ ಚೆನ್ನಾಗಿತ್ತು ಸರ್. ಹೀರೋ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೊದಲನೇದಾಗಿ ಮಾಡ್ತಿದಾರೆ ಅಂತ ಅನಿಸ್ತಾ ಇಲ್ಲ ಸರ್. ತುಂಬಾ ಚೆನ್ನಾಗಿದೆ ಸರ್. ಡ್ಯಾನ್ಸ್ ಸಖತ್ತಾಗಿದೆ.
ಓಕೆ, ದೂರ ಇರಲಿ.
ಬ್ರೋ, ಹೇಗಿದೆ ಸಿನಿಮಾ?
ಸಿನಿಮಾ ಬಗ್ಗೆ ಮಾತಾಡೋಂಗೆ ಇಲ್ಲ, ಎಕ್ಸ್ಟ್ರಾಡಿನರಿ ಸಿನಿಮಾ. ಜನಾರ್ದನ್ ರೆಡ್ಡಿ ಮಗ ಅಂದರೆ ಒಬ್ಬ ಕೋಟ್ಯಾಧೀಶ್ವರ ಮಗ, ಕೋಟಿ ಕುಳವರು, ಚಿನ್ನದ ತಟ್ಟಲ್ಲಿ ತಿಂದಂಥವ್ರು ಅವರೆಲ್ಲ. ಅಂಥ ಒಬ್ಬ ಮಗನ್ನ ತಗೊಂಡು ಬಂದು ಸಿನಿಮಾ ಹೇಗೆ ಇರುತ್ತೆ ಅಂದ್ಕೊಂಡು ಬಂದಿದೆ. ಸಿನಿಮಾ ಎಕ್ಸ್ಟ್ರಾಡಿನರಿ ಇದೆ. ಸಿನಿಮಾ ಬಗ್ಗೆ ಮಾತಾಡೋಂಗಿಲ್ಲ. ಜೂನಿಯರ್ ಸಿನಿಮಾ. ಈ ಸಿನಿಮಾದಲ್ಲಿ ಒಂದನ್ನು ಕಳ್ಕೊಂಡ್ರೆ ಒಂದನ್ನು ಪಡ್ಕೋಬೇಕು. ಕಳ್ಕೊಂಡವ್ನ ನೋವು ಏನಂತ ನನಗೆ ಚೆನ್ನಾಗಿದೆ, ಗೊತ್ತಿದೆ. ಆ ಕಳ್ಕೊಂಡಿರೋ ನೋವು ನನಗೂ ಇದೆ. ಬಟ್ ಏನಂದರೆ, ಒಬ್ಬ ತಂದೆ ಪ್ರೀತಿ ಹೇಗಿರುತ್ತೆ ಅಂದರೆ, ನಿಜವಾಗ್ಲೂ ಒಬ್ಬ ಮಗಳಿಗೋಸ್ಕರ ಮಗಳನ್ನೇ ತ್ಯಾಗ ಮಾಡಿಬಿಡ್ತಾನೆ. ಅಂದರೆ ಬೇರೆಯವ್ರಿಗೆ ಅವ್ರ ಮಗಳು ಚೆನ್ನಾಗಿಲ್ಲ ಅನ್ನೋ ಉದ್ದೇಶ. ಬಟ್ ಪ್ರತಿಯೊಬ್ಬರು ತಂದೆ ಏನೇ ಮಾಡಿದ್ರು ಅದ್ರ ಹಿಂದೆ ಒಂದು ಉದ್ದೇಶ ಇರುತ್ತೆ. ಅದನ್ನು ಮರೆತು ಬಿಡ್ತೀವಿ. ಮರೆತು ತಂದೆ ನಿನ್ನೇನೇನೋ ಮಾಡಿ.
ಸರ್, ಸೂಪರ್ ಆಗಿದೆ ಸಿನಿಮಾ ಇದು. ಕ್ರೇಜಿ ಸ್ಟಾರ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರೊಬ್ಬ ಸೂಪರ್ ಸ್ಟಾರ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕೀರ್ತಿ ಅವರು ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ನಿಮಿಷನೂ ನಮ್ಗೆ ಕ್ಯೂರಿಯಾಸಿಟಿ ಇದೆ, ಏನಾಗುತ್ತೆ ಏನಾಗುತ್ತೆ ಅಂತ. ಎಲ್ಲರೂ ಮನ ಮುಟ್ಟಂಗಿದೆ. ಹಳ್ಳಿಯವರು ತಿಳ್ಕೊಬೇಕು, ಎಜುಕೇಟೆಡ್ಸ್, ಅನ್ಎಜುಕೇಟೆಡ್ಸ್ ಎಲ್ಲ ತಿಳ್ಕೊಬೇಕು. ಆ ಥರ ಒಳ್ಳೆ ಸಿನಿಮಾ ಇದೆ ಇದು. ತುಂಬಾ ದಿನಗಳಾದ್ಮೇಲೆ, ತುಂಬಾ ವರ್ಷಗಳಾದ್ಮೇಲೆ ರವಿ ಸರ್ ಅವರು ತುಂಬಾ ಉತ್ತಮವಾಗಿರ್ತಕ್ಕಂಥ ಅಭಿನಯವನ್ನ ನಾನು ಹಳೆ ಫಿಲಮ್ಗಳಲ್ಲಿ ನೋಡ್ತಾ ಇದ್ದೆ, ಬರೀ ಕ್ರೇಜಿ ಸ್ಟಾರ್ ಆಗಿ. ಬಟ್ ಕ್ರೇಜಿ ಸ್ಟಾರ್ ಅಲ್ಲ, ಇವರು ಸೂಪರ್ ಸ್ಟಾರ್ ಅಂತ ಹೇಳ್ಬೋದು. ಕನ್ನಡ ಇಂಡಸ್ಟ್ರಿಗೆ ಮತ್ತೊಂದು ಕಿರೀಟ ಬರ್ತಾ ಇದೆ. ಇಂಥ ಒಳ್ಳೆ ವ್ಯಕ್ತಿ, ಇಂಥ ಉತ್ತಮವಾಗಿರ್ತಕ್ಕಂಥ ಒಬ್ಬ ಕಲಾವಿದ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. ಇವರು ನಮ್ಗೆ ಒಳ್ಳೆ ಭವಿಷ್ಯವನ್ನ ರೂಪಿಸ್ತಾರೆ. ಕನ್ನಡ ಭವಿಷ್ಯವನ್ನ, ಕನ್ನಡ ಚಲನಚಿತ್ರಕ್ಕೆ ಒಳ್ಳೆ ಭವಿಷ್ಯ ರೂಪಿಸ್ತಾರೆ ಅಂತ ನನ್ನ ಭಾವನೆ. ಖಂಡಿತ ದೇವರು ಒಳ್ಳೇದು ಮಾಡ್ಲಿ. ಈ ಚಿತ್ರ ಯಶಸ್ವಿ ನಡೀಲಿ. ಎಲ್ಲ ಫ್ಯಾಮಿಲಿಯವರೆಲ್ಲ ಬಂದು ನೋಡಿ. ಒಂದು ನಿಮಿಷನೂ ಬೇಜಾರಾಗಲ್ಲ. ಪ್ರತಿಯೊಂದು ನಿಮಿಷನೂ ಚಿತ್ರ ಅನ್ನೋದು ತುಂಬಾ ಮೇಲ್ಮಟ್ಟಕ್ಕಿದೆ. ಕನ್ನಡ ಸಿನಿಮಾ ಕಳಪೆ ಅಲ್ಲ. ಕನ್ನಡ ಸಿನಿಮಾ ಅಂದ್ರೆ ಏನು ಅಂತ ತೋರಿಸಿದ್ದಾರೆ. ಇದನ್ನ ಎಲ್ಲಾ ಭಾಷೆಯವರು ನೋಡ್ಬೇಕು, ಎಲ್ಲಾ ದೇಶದಲ್ಲೂ ನೋಡ್ಬೇಕು ಅನ್ನೋದು, ದೇಶದಲ್ಲೆಲ್ಲ ಪ್ರಪಂಚದಲ್ಲೆಲ್ಲ ನೋಡ್ಬೇಕು ಅನ್ನೋದು ನನ್ನ ಆಸೆ. ಕನ್ನಡವನ್ನ ಬೆಳೆಸಿ ಉಳಿಸಿ. ಜೈ ಕರ್ನಾಟಕ, ಜೈ ಭುವನೇಶ್ವರಿ.